Hi, hello, welcome back to Kannada Filmology. ನಾನು ನಿಮ್ಮ ನಿತಿನ್ ಆಚಾರ್ಯ. ಎಸ್, ಈಗಾಗಲೇ ಘಾರ್ಗಾ ಚಿತ್ರ ಸಾಕಷ್ಟು ಯೂಟ್ಯೂಬಲ್ಲಿ ಮತ್ತು ಯೂಟ್ಯೂಬಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ, ನೀವಾಗಲೇ ನೋಡಿರ್ತೀರಾ. ಸೊ ಯಾರೆಲ್ಲ ಟ್ರೈಲರು ಮತ್ತು ಟೀಸರ್ ನೋಡಿಲ್ಲ, ದಯವಿಟ್ಟು ಹೋಗಿ ಯೂಟ್ಯೂಬಲ್ಲಿ ನೋಡಿ. ಸೊ ಅಂದಾಗೆ ಬನ್ನಿ ವೀಕ್ಷಕರೇ, ಮತ್ತೆ ಯಾಕೆ ತಡ ಮಾಡೋಣ, ಚಿತ್ರತಂಡ ನಮ್ಮ ಜೊತೆನೇ ಇದೆ. ಸೊ ಹಾಗಾದರೆ ಮಾತನ್ನ ಶುರು ಹಚ್ಕೊಳ್ಳೋಣ. ಚಿತ್ರದ ಡೈರೆಕ್ಟರ್ ಆಗಿರ್ತಕ್ಕಂಥ ಎಂ ಶಶಿಧರ್ ಸರ್ ಕೂಡ ಇದ್ದಾರೆ, ಪ್ರೊಡ್ಯೂಸರ್ ಆಗಿರ್ತಕ್ಕಂಥ ಅಶ್ವಿನ್ ಸರ್ ಕೂಡ ಇದ್ದಾರೆ, ಹೀರೋ ಆಗಿರ್ತಕ್ಕಂಥ ಅರುಣ್ ಸರ್ ಕೂಡ ಇದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ಇದೇ 6 ಫೆಬ್ಗೆ ಚಿತ್ರ ರಿಲೀಸ್ ಆಗ್ತಾ ಇದೆ. ಡೈರೆಕ್ಟರ್ ಸರ್, ಸೊ ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಎಕ್ಸೈಟ್ಮೆಂಟ್ ಅನ್ನೋದಕ್ಕಿಂತ ಭಯ ಜಾಸ್ತಿ ಆಗ್ತಾದೆ ಸರ್. ಹತ್ರ ಬರ್ತಾರಂಗೆನೆ ಅನ್ನೋ ಸರ್ ಡೇಟ್ ಹೇಳ್ದಾಗ ಹಿಂಗೆ Feb 6 ಬರೋಣ ಅನ್ನೋ ಎಕ್ಸೈಟ್ಮೆಂಟ್ ಆಯಿತು.
ಓಕೆ ಓಕೆ
ಹತ್ರ ಬರ್ತಾರಂಗೆ ಎಷ್ಟೇ ಕಾನ್ಫಿಡೆನ್ಸ್ನ ಒಳಗಡೆ ಇದ್ರು ಅಥವಾ ನಾವೇನೇ ಎಕ್ಸ್ಪ್ರೆಸ್ ಮಾಡಿದ್ರು ಒಂದು ಭಯ ಅನ್ನೋದು ಒಳಗಡೆ ಇದೆ ಸರ್.
ಓಕೆ, ಎಕ್ಸಾಕ್ಟ್ಲಿ what ಘಾರ್ಗಾ ಅಂದರೆ ಏನು ಮೀನಿಂಗ್ ಸರ್? ನನಗಂತೂ ತುಂಬ ಡಿಫ್ರೆಂಟ್ ಆಗಿ ವರ್ಡ್ ಹಿಟ್ ಆಗ್ತಾ ಇದೆ. ಎಕ್ಸಾಕ್ಟ್ಲಿ what ಘಾರ್ಗಾ ಅಂದರೆ?
ಘಾರ್ಗಾ is exactly ಒಂದು ಊರ ಹೆಸರು ಸರ್.
ಓಕೆ,
ಒಂದು ಊರಿಗೆ ನಾವು ಹೆಸರಿಡ್ತೀವಿ ಘಾರ್ಗಾ ಅಂತ. ಸೊ ಆ ಊರೇ ಹೀರೋ ಆಗಿ ನಿಲ್ಲುತ್ತೆ, ಅದಕ್ಕೆ ಸಿನಿಮಾ ಟೈಟ್ಲ್ ಘಾರ್ಗಾ ಆಗುತ್ತೆ.
ಓಕೆ ಸರ್, ಪ್ರೊಡ್ಯೂಸರ್ ಸರ್ಗೆ ಒಂದು ಕ್ವಶನ್ ಏನಂದರೆ, ಇವಾಗ ಸಾಕಷ್ಟು ಸಸ್ಪೆನ್ಸ್ ಥ್ರಿಲ್ಲರ್ಗಳು ತುಂಬ ಮೂವಿಗಳು ಬಂದೋಗ್ಬಿಟ್ಟಿದೆ, ಎಲ್ಲರೂ ನೋಡಿದ್ದಾರೆ, ಲೈಕ್ ಅಷ್ಟು ಎಕ್ಸೈಟ್ ಆಗಿರಲ್ಲ. ಸೊ ನಿಮ್ಮ ಚಿತ್ರದಲ್ಲಿ ಏನು ಸಸ್ಪೆನ್ಸ್, ಏನು ಡಿಫ್ರೆಂಟಾಗಿ ನೋಡ್ಬೋದು ಜನ?
ಟ್ರೈಲರ್ ನೋಡಿ ನಿಮ್ಗೇನು ಅನಿಸ್ತು? What is ನಿಮ್ಗೇನು ಅನಿಸ್ತು?
so trailer ನನಗೆ
ಡೈರೆಕ್ಟಾಗಿ ಹೇಳಿ, ಏನು ಅನಿಸ್ತು ಅನ್ನೋದು.
ಓಕೆ, ಇಲ್ಲ ಸರ್, ಟ್ರೈಲರ್ ಸಖತ್ತಾಗಿ ನನಗಂತೂ ಇಷ್ಟ ಆಯಿತು. ವಿಜುವಲ್ಸ್ ಆಗಿರ್ಬೋದು, ಬ್ಯಾಕ್ಗ್ರೌಂಡಲ್ಲಿ Ravishankar sir voice and maybe ಇರ್ಬೋದು ಅನ್ಕೊಂತೀನಿ. ಆದರೆ ಅದಕ್ಕಿಂತ ಮುಂಚೆ ಲಾಸ್ಟಲ್ಲಿ ಒಂದು ಲೈನ್ ಬರುತ್ತೆ, ಇದು ರಾಮನ ರಾಮಾಯಣ ಅಲ್ಲ, ಇದು ರಾವಣನ ರಾಮಾಯಣ ಅಂತ. ಸೊ ಅದು ಟೋಟಲಿ ನಂಗೆ ಡಿಫ್ರೆಂಟಾಗಿ ಹಿಟ್ ಆಯಿತು. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಆ ಲೈನ್ ಯಾಕೆ ಅಲ್ಲಿ ಬಂತು?
ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಫಿಲಮ್ ಅಲ್ಲಿ ನೀವು ಆ ಥರ ಒಂದು ಡೈಲಾಗ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ, so this is a different suspense thriller film ಅಂತ ನಿಮ್ಗೆ ಆನ್ಸರ್ ಸಿಕ್ತು.
ಹಾಂ, ಓಕೆ, ಕರೆಕ್ಟ್ ಸರ್. ನಿಮ್ಮದು
ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳ್ತಾ ಇದ್ರಿ ಎಲ್ಲರೂ, ಅದೇ ಥರನೇ ನೋಡೋಕ್ಕೆ ಸಸ್ಪೆನ್ಸು ಇದು. ನೀವು ಒಳಗಡೆ ಹೋದರೆ ಅದು ಒಳಗಡೆ ಏನಿದೆ ಅಂತ ಆಮೇಲೆ ಗೊತ್ತಾಗುತ್ತೆ.
ಇರುತ್ತೆ. ಓಕೆ, ನೋಡಿದ್ಮೇಲೆ.
It's not a regular suspense thriller type, ಇದು ಬೇರೆಯೇ ಇದೆ ಇದು.
ಓಕೆ, ಹೀರೋ ಸರ್ಗೆ ಇವಾಗ ಸರ್, ಇವಾಗ ನಿಮ್ಮದು ಡೆಬ್ಯೂ ಫಿಲಮ್ ಅಲ್ವಾ ಸರ್?
ಸರ್. ಹೌದು.
ನೀವು ಡೆಬ್ಯೂ ಫಿಲ್ಮರ್ ಆಗಿದ್ದರಿಂದ ಸೊ ನಿಮ್ಗೆ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಈ ಮೂವಿ ಮೇಲೆ?
ಅದೇ ಎಕ್ಸೈಟ್ಮೆಂಟ್ ಸ್ಟಾರ್ಟ್ ಆದಾಗ ಅದೆಲ್ಲ ಎಕ್ಸೈಟ್ಮೆಂಟ್ ಇತ್ತು. ಇವಾಗ ಹತ್ರ ಬರ್ತಿದ್ದಂಗೆ ಎಕ್ಸೈಟ್ಮೆಂಟ್ ಎಲ್ಲ ಖಾಲಿ ಆಗ್ಬಿಟ್ಟು ಭಯ ಜಾಸ್ತಿ ಆಗ್ಬಿಟ್ಟಿದೆ.
Okay,
But end of the day product ಮೇಲಿರೋ ಒಂದು ನಂಬಿಕೆ ಅದೊಂದು ಸ್ವಲ್ಪ ಸ್ಟ್ರೆಂತ್ ಕೊಡ್ತಾನೆ ಇದೆ ಮುಂದಕ್ಕೆ ಹೋಗೋದು.
ಓಕೆ, ಇವಾಗ ಪೋಸ್ಟಲ್ಲಿ ನೋಡ್ತಿದ್ದಂಗೆ ಸಾಕಷ್ಟು ತಾರಾ ಬಳಗ ಇದೆ ಸರ್. ಸಾಯಿ ಪ್ರಕಾಶ್ ಸರ್ ಆಗಿರ್ಬೋದು, ಮತ್ತು ಅರುಣ್ ಸಾಗರ್ ಸರ್ ಆಗಿರ್ಬೋದು, ತುಂಬ ಜನ ಸ್ಟಾರ್ ಕ್ಯಾಸ್ಟ್ ಚೆನ್ನಾಗೇ ಇದೆ. ಸೊ ಅದೆಲ್ಲ ಯಾವ ಥರ ಹ್ಯಾಂಡಲ್ ಮಾಡಿದ್ರಿ, ಯಾವ ಥರ ಅದ್ರ ಬಗ್ಗೆ ಏನಾದರೂ ಒಂದು ಹೇಳೋದಾದರೆ?
ಸರ್, ಡೇ ಒನ್ ಫಸ್ಟ್ ಡೇ ನಾನು ಶಾಟ್ ಇಟ್ಟಿದ್ದೆ ಸಾಯಿ ಕುಮಾರ್ ಸರ್ಗೆ.
ಓಕೆ
ಸೊ ಅಲ್ಲಿ ನನಗೆ ತುಂಬ ಈಸಿ ಆಗೋಯ್ತು. If you make your things like direction ಅಥವಾ ನೀನು ಕೆಲಸ ಕರೆಕ್ಟಾಗಿದ್ದರೆ ಅಲ್ಲಿ ಮುಂದೆ ಮಾಡ್ತಾರೆ ಆರ್ಟಿಸ್ಟ್ ಯಾರು ಮ್ಯಾಟ್ರ್ ಆಗಲ್ಲ.
ಓಕೆ ಓಕೆ
ನೀನು ಯಾವಾಗ ತಪ್ಪು ಮಾಡ್ತೀಯ ಆಗ ಅವ್ರ ಎಕ್ಸ್ಪೀರಿಯನ್ಸ್ ಮಾತಾಡೋಕೆ ಸ್ಟಾರ್ಟ್ ಮಾಡುತ್ತೆ.
ಓಕೆ.
ಸೊ ನನಗೆ ಅದು ಡೇ ಒನ್ ನನಗೆ ಗೊತ್ತಾಯಿತು. ಅಲ್ಲೇ ಸರ್ ಹೇಳ್ತಾರೆ, ಇಲ್ಲ ನಿಂಗೆ ಒಳ್ಳೆ ಫ್ಯೂಚರ್ ಇದೆ ಅಂತ ಕರೆದ್ಬಿಟ್ಟು ನನ್ನ ಹತ್ರ ಹೇಳಿ, ಆಮೇಲೆ ಸರ್ ಹತ್ರನೂ ಮಾತಾಡ್ತಾರೆ, ಇಲ್ಲ ಒಳ್ಳೆ ಡೈರೆಕ್ಟ್ರು ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಆ ಕಾನ್ಫಿಡೆನ್ಸ್ ಲೆವೆಲ್ ಸಾಯಿ ಕುಮಾರ್ ಸರ್ಗೆ ಒಪ್ಕೊಂಡಾದ್ಮೇಲೆ ಇನ್ನೇನು.
ಸಿನಿಮಾ ಅಂದಮೇಲೆ, ಸಾರಿ, ಥ್ರಿಲ್ಲರ್ ಸಿನಿಮಾ ಅಂದಮೇಲೆ ಮಾತಿಗಿಂತ ಮೌನನೇ ಜಾಸ್ತಿ ಇರುತ್ತೆ ಸರ್ ಅದರಲ್ಲಿ. ಸೊ ಓಕೆ, ಈ ಸ್ಟೋರಿ ಮೂಲಕ ನೀವು ಲೈಕ್ ಏನು ಸಸ್ಪೆನ್ಸ್ ಇಟ್ಟಿದ್ದೀರಾ, ಲೈಕ್ ಸರ್ವೇ ಸಾಮಾನ್ಯವಾಗಿ ಏನು ಜನ ಆಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಒಂದು ಲೈನ್ ಹೇಳೋದಾದರೆ?
ಎಷ್ಟು ಜನ ಅಂದರೆ ಸರ್, ನಾನು ಆಗಲೇ ಹೇಳ್ದಂಗೆ ಒಂದು ಡಾಲ್ಬಿ ವಿಷನ್ ಸಿನಿಮಾಸ್ಗೆ ನಮಗೆ ಅನ್ನಪೂರ್ಣ ಸ್ಟುಡಿಯೋಸಿಂದ ಸರ್ಗೆ ಕಾಲ್ ಬರುತ್ತೆ, "Your film deserves to be projected in Dolby Vision" ಅಂತ.
ಹ್ಞೂ. ನೈಸ್.
ಡಾಲ್ಬಿ ವಿಷನ್ AMBಲಿ ಈಗ ಏನು ಇದೆ, ಅದು ಇಲ್ಲಿವರೆಗೂ ಕನ್ನಡ ಸಿನಿಮಾ ಯಾವುದೂ ಪ್ಲೇ ಆಗಿಲ್ಲ.
ಹ್ಞೂ. ಓಕೆ.
ಸೊ ಅವರು ನಮಗೆ ಕಾಲ್ ಮಾಡ್ತಾರೆ, your film ಅದಕ್ಕೆ ಎಲ್ಲ ಬೇಕಾಗಿರೋ ಕ್ವಾಲಿಟೀಸ್ ಎಲ್ಲ ಇದೆ, ಪೀಪಲ್ should experience.
ಹ್ಞೂ.
ಅದು 500 ಸೀಟಿಂಗ್ ಕೆಪಾಸಿಟಿ ಇರೋಂಥ ಥಿಯೇಟರ್ ಅದು.
ಓಕೆ.
ಸೊ ಅದರಲ್ಲಿ people should experience that feel ಅಂತ ಅಂತಾರೆ ಅವರು.
ಓಕೆ.
ಅಂದರೆ ನೀವು OTTಲಿ ಬಂದು ನೋಡ್ಬೋದು, ಸಿನಿಮಾ ಚೆನ್ನಾಗಿದೆ ಅಂದ್ಬಿಟ್ಟು ನನಗೆ ಟ್ವೀಟ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಮಾಡ್ಬೋದು, but you will miss that experience.
ನೋಡೋಕ್ಕಾಗಲ್ಲ. Correct.
ಆ ಒಂದು ಡಾಲ್ಬಿ ವಿಷನಲ್ಲಿ you will feel ಅಲ್ಲ, ಆ ಒಂದು ಆ ಸಸ್ಪೆನ್ಸ್, ಆ ಥ್ರಿಲ್. ನೀವು ಒಂದು ಎತ್ ಸೀಟಲ್ಲಿ ಹಿಂಗೆ ಬಂದು ಏನಾಗುತ್ತೆ ಅನ್ನೋದು, ಆ ರಿಲ್ಯಾಕ್ಸ್ ಆಗೋದು, ಆ ಎಕ್ಸ್ಪೀರಿಯನ್ಸ್ ನಿಮಗೆ ಬೇಕು ಅಂದರೆ ಸರ್, February 6 gharga cinema ನೋಡಿ.
ನೋಡೋದು ಎಕ್ಸೈಟ್ಮೆಂಟ್. ನೋಡಲೇಬೇಕು.
ಆ ಎಕ್ಸ್ಪೀರಿಯನ್ಸ್ ಸಿಕ್ಕಿಲ್ಲ ಅಂದರೆ ನನಗೆ ಕಾಲ್ ಬ್ಯಾಕ್ ಮಾಡಿ.
ಓಕೆ, ನೀವು ಪ್ರೊಡ್ಯೂಸರ್ ಆಗಿ ವಿಷನಲ್ಲಿ ಸರ್, ಚಿತ್ರದ ವಿಷನ್ ಏನು ನಿಮ್ಮ ಪ್ರಕಾರ?
Vision, ultimately we have done a good film with a good star cast.
Okay.
2 hours ಒಂದು 5 ಮಿನಿಟ್ಸ್ ಕೂಡ ನೀವು ಬ್ರೇಕ್ ಕೊಡೋಕ್ಕಾಗಲ್ಲ ನನ್ನ ಇದ್ರ ಪ್ರಕಾರ. ಯಾಕಂದ್ರೆ ಕಾಮನ್ ಆಡಿಯನ್ಸಾಗಿ ನಾನು ಹೇಳ್ತಾ ಇರೋದು ನಿಮಗೆ.
ಓಕೆ.
5 ನಿಮಿಷ ಬಿಟ್ಟರೆ ಪಿಕ್ಚರ್ ಹೋಗುತ್ತೆ ಅನ್ನೋ ಲೆವೆಲ್ ಮಾಡಿದ್ದೀವಿ.
ಹ್ಞೂ.
That is a main.
Okay, gharga ಅನ್ನೋ ಒಂದು ವರ್ಡ್ ಸರ್ ಕನ್ನಡಕ್ಕೆ ಎಷ್ಟು ವ್ಯಾಲ್ಯೂನ ಆ್ಯಡ್ ಮಾಡುತ್ತೆ ನಿಮ್ಮ ಪ್ರಕಾರ ಹೇಳೋದಾದರೆ?
ಪಿಕ್ಚರ್ ರಿಲೀಸ್ ಆದಮೇಲೆ ಡೆಫಿನೆಟಾಗಿ
<laughs> ಚೂರು ಏನಾದರೂ ಬಿಟ್ಕೊಂಡು ಏನೋ ಹೇಳೋದಾದರೆ.
ಅಲ್ಲ, ಅದು ಹೇಳಿದ್ರೆ ತಪ್ಪಾಗುತ್ತೆ.
ಅದು ನಿಜ.
ಪಿಕ್ಚರ್ ರಿಲೀಸ್ ಆದಮೇಲೆ ಜನ they will say what is Gharga ಅನ್ನೋದು, what exactly ಅನ್ನೋದು.
Okay, what exactly. ಸೊ ಸಿನಿಮಾದು ಮ್ಯೂಸಿಕ್ ಆಗಿರ್ಬೋದು, ಸೊ ಇವಾಗ ಫೈಟಿಂಗ್ ಸೀಕ್ವೆನ್ಸ್ ಎಲ್ಲ ಆಗ್ಬೋದು, ಅದು ಕೊಲಾಬ್ರೇಷನ್ ಬಗ್ಗೆ ಏನಾದರೂ ಹೇಳಿದ್ರೆ, ಏನೆಲ್ಲ ಕೊಲಾಬ್ರೇಷನ್ ನಡೀತಿದೆ ಇದರ ಹಿಂದೆ ಅಂತ?
ಸರ್, ಫಸ್ಟ್ ನಂದು ಕೊಲಾಬ್ರೇಟ್ ಆಗಿದ್ದು ಗುರು ಸರ್ ಜೊತೆ, ಗುರುಕಿರಣ್ ಸರ್ ಜೊತೆ.
ಗುರು ಕಿರಣ್ ಸರ್ ಜೊತೆ. ಓಕೆ.
ಸೊ ಗುರುಕಿರಣ್ ಸರ್ ಜೊತೆ ಮಾಡ್ಬೇಕಾದ್ರೆ even he made the things very easier.
ಹ್ಞೂ.
ಅಲ್ಲಿ ಇವ್ರದ್ದು ಆಲ್ರೆಡಿ ಒಂದು ಲೆಗೆಸಿ ಇತ್ತು ಜೋಗಿ ಅನ್ನೋ ಸಿನಿಮಾದಲ್ಲಿ, ಅಶ್ವಿನಿ ರೆಕಾರ್ಡಿಂಗ್ ಕಂಪ್ನಿ ಜೊತೆ.
ಓಕೆ, ಹಾಂ, ಹೇಳಿ.
ಮತ್ತೆ ಸುಮಾರು ಸಿನಿಮಾ ಮಾಡಿದ್ದಾರೆ ಅಶ್ವಿನಿ ಅವ್ರ ಮತ್ತೆ ಇವ್ರದ್ದು ಗುರು ಸರ್ದು ಕಾಂಬಿನೇಷನ್.
ಹ್ಞೂ. ಹ್ಞೂ.
ಅಶ್ವಿನಿ ರೆಕಾರ್ಡಿಂಗ್ ಕಂಪ್ನಿಲೇ ಇದ್ರಂತೆ ಸುಮಾರು ದಿವಸ.
ಓಕೆ.
ಸೊ ಆ ಒಂದು ಕಾಂಬಿನೇಷನ್ಗೆ ನನ್ನ ಮಧ್ಯದಲ್ಲಿ ಹೋಗಿ ಹಾಕ್ತಾರೆ, ಒಂದು ಕೊಲಾಬ್ರೇಟ್ ಮಾಡ್ತಾರೆ ಶಶಿ ಅನ್ನೋ.
ಹಾಂ.
ಸೊ ಗುರು ಸರ್ ಅಷ್ಟೇ, he made things very easier. ಈಗ ನಾವು ಆಕ್ಚುಲಿ ನಾವೊಂದು ಅಗೋರಿ ಸಾಂಗ್ ಮಾಡ್ಬೇಕಾದ್ರೆ ಟ್ರಾನ್ಸ್ ಫೀಲ್ ಅಲ್ಲಿ ಇರ್ತೀವಿ ನಾವು, ಒಂಥರ ಯಂಗ್ಸ್ಟರ್ಸ್
ಹ್ಞೂ
ಓ, nice.
ಆಗಿ. ಸರ್, ಟ್ರಾನ್ಸ್ ಬೇಕು, ಈ ತರ ಬೇಕು ಅಂತ. ಸೊ ಅವ್ರು ನಿನ್ಗೇನ್ ಬೇಕು, ನೀನ್ ಡೈರೆಕ್ಟ್ರು, ನಿಂಗೆ ಏನ್ ಬೇಕು ಅದು ನೀನ್ ನಂಗೆ ಹೇಳು, I try to give my best to satisfy you first, ಆಮೇಲೆ ಜನ ಅಂತಾರೆ.
Okay. The best things.
ಸೊ ಅದು ಅಷ್ಟು ಈಸಿ ಮಾಡ್ತಾರೆ ಸರ್ ಗುರು ಸರ್ನು. ಸೊ ನಾವು ಆಲ್ಮೋಸ್ಟ್ ಒಂದು 3-4 ಡೇಸ್ ಹೋಗ್ತೀವಿ ನಾನು ಸರ್.
ಓಕೆ.
ಸೊ ಫಸ್ಟ್ ಡೇನೆ ನಮ್ಗೆ ಆ ಟ್ಯೂನು ಲೈಕ್ ಅವ್ರು ಹಿಂಗೆ ಇದು ಎತ್ಕೊಂಡು ಕೀಬೋರ್ಡಲ್ಲಿ ಬಾರಿಸ್ತಾರೆ, will tell, "Okay, this tune is locked, ಚೆನ್ನಾಗಿದೆ."
Hit ಆಯ್ತು. ಒಟ್ಟಾರೆ ಎಷ್ಟು ಸಾಂಗ್ಗಳಿದೆ ಸರ್ ಚಿತ್ರದಲ್ಲಿ?
ಸರ್, ಇದ್ರಲ್ಲಿ ಮೂರು ಸಾಂಗ್ ಇದೆ. ಒಂದು RP sir ಒಂದು ಲವ್ಸ್ ಮೆಲೋಡಿ ಮಾಡಿದ್ದಾರೆ, RP Patnaik.
ಓಕೆ. okay. ಹ್ಞೂ.
ಮತ್ತೆ ಗುರು ಸರ್ ಒಂದು ಬಂಗಿಸಿದ್ರು ಅಂತ ಅಗೋರಿ ಸಾಂಗ್ ಮಾಡಿದ್ದಾರೆ.
ಹ್ಞೂ.
ಇನ್ನೊಂದು ನಮ್ಮ ಹರಿ ಸರ್ದು ಗಜ ಸಾಂಗ್, ಅದು ರಿಮಿಕ್ಸ್ ಒಂದಿದೆ ಸರ್, ಬಂಗಾರಿ ಯಾರನೇ ಬುಲ್ಬುಲ್.
ಹ್ಞೂ. ಸರ್, ನಿಮಗೆ ಕತೆ ಕೇಳಿದಾಗ ಫಸ್ಟ್ ಟೈಮ್ ಏನು ಇಂಪ್ರೆಸ್ ಆಗಿರುತ್ತೆ ಸ್ಟೋರಿಲಿ? ಮೇನ್ ಏನು ಇಂಪ್ರೆಸ್ ಆಗಿತ್ತು ನನಗೆ ಈ ಲೈನ್ ಇಷ್ಟ ಇಂಪ್ರೆಸ್ ಆಯಿತು ಅಂದರೆ, ಈ ಒಂದು ಸೀಕ್ವೆನ್ಸ್ ನನಗೆ ಇಷ್ಟ ಆಯಿತು ಅನ್ನೋದ್ರದ್ದು ಏನಾದರೂ ಒಂದು ಪರ್ಟಿಕ್ಯುಲರ್ ಸೀನ್ಸ್ ಇದೆಯಾ?
ಸ್ಟೋರಿ ಅನ್ನೋದಕ್ಕಿಂತ ಆ ಲೈನ್ ಹೇಳ್ತಾ ಇದ್ದಂಗೆ ಈ ಅವ್ರು ಹೇಳೋ ರೀತಿ ಬೇರೆ ಇತ್ತು, ಹೋಗ್ತಾ ಇರೋ ಬೇರೆ ರೀತಿ.
ಹ್ಞೂ.
ಅಂದರೆ you can't judge the line perfectly.
Okay.
Next scene ಏನು, ಅದಕ್ಕೆ ನೆಕ್ಸ್ಟ್ ಸೀನ್ ಏನು, ಓ Climax ಹಿಂಗೆ ಬರ್ತಾ, ಇದು ಬರ್ತಾ, ಅವನೇನ ವಿಲನು, ಇವನೇನ ವಿಲನ್, ಮತ್ತು ಯಾಕೆ ಹಿಂಗೆ ಆಗ್ತಾ ಇದೆ, ಅದೆಲ್ಲ ಕ್ವಶನಿಟಿ ಬರುತ್ತೆ ನಿಮಗೆ.
Suspense. Okay.
So normal ನಾವು ಸ್ಟೋರಿ ಯಾರನ್ನ ಕೇಳಿದ್ರೆ ಇದು ಹಿಂಗ ಇದು ಹಿಂಗ ಅಂತ ಮುಂಚೆನೇ ಹೇಳ್ಬಿಡ್ತಿದ್ವಿ ನಾವು. ಯಾರನ್ನ ಹೊಸಬ್ರು ಸ್ಟೋರಿ ಬಂದು ಹೇಳಿದ್ರೆ ಇದು ಗೊತ್ತಾಗಲ್ಲ ಹಂಗೆ, ಇದು ಬೇರೆ ಥರನೇ ಹೋಗುತ್ತೆ.
ಸೊ ನೋಡ್ತಾ ಇದ್ದರೆ ಸೀಟ್ ತುದಿಲಿ ಬರೋದಂತೂ ಗ್ಯಾರಂಟಿ.
ಅಲ್ಲ, ಅದು we have tried, it will come.
okay.
ಏನು ಅನ್ನೋದಂತೂ ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ.
ಹ್ಞೂ.
ಇಂಟು ಫಸ್ಟ್ ಹಾಫಲ್ಲಿ ಸೆಂಟರ್ ಪಾಯಿಂಟು, ಇಂಟರ್ವಲ್ ಬ್ಲಾಕು, ಆಮೇಲೆ ಸೆಕೆಂಡ್ ಹಾಫಲ್ಲಿ ಸೆಂಟರ್ ಪಾಯಿಂಟು, ಲಾಸ್ಟ್ ಪಾಯಿಂಟು. ಆ 4-6 ಪಾಯಿಂಟ್ ಕೂಡ it is not a joke, like twist and turns ಇದ್ದೇ ಇದೆ.
correct.
ಅದ್ರ ಮಧ್ಯ ಕೂಡ ನಾರ್ಮಲ್ ಆಗಂತೂ ಹೋಗಲ್ಲ ಸ್ಟೋರಿ. ಯಾಕೆ ಅದು ಬಂತು, ಯಾಕೆ ಇವನು ಹಿಂಗೆ ಮಾಡ್ತಾ ಇದ್ದಾನೆ, ಯಾಕೆ ಅವ್ನು ಮಾತಾಡ್ತಾ ಇದ್ದಾನೆ, ಈ ಥರ ಬರುತ್ತೆ.
ಓಕೆ. ಸ್ಟೋರಿ ಟೆಲ್ಲಿಂಗಲ್ಲಿ ಕನ್ನಡ ಆಡಿಯನ್ಸ್ಗೆ ಫ್ರೆಶ್ ಎಲಿಮೆಂಟ್ಸ್ ಏನಾದರೂ ಇಟ್ಟಿದ್ದೀರಾ sir? Fresh elements.
Sir, ತುಂಬ ಫ್ರೆಶ್ ಎಲಿಮೆಂಟ್ಸ್ ಇದೆ.
Okay.
ಈಗ ಫಾರ್ ಎಕ್ಸಾಂಪಲ್, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಫಿಲಮಲ್ಲಿ what we can expect ಅಂದ್ರೆ, Okay, ಏನೋ ಒಂದು ಇರುತ್ತೆ, ಅದನ್ನ ಯಾರೋ ಒಬ್ರು ಮಾಡಿರ್ತಾರೆ, ಅವರು ಇವ್ರು ಮಾಡಿಲ್ಲ, ಇವ್ರು ಮಾಡಿರ್ತಾರೆ ಅನ್ನೋದು.
Okay.
See, that is not Gharga is gonna tell you.
Okay.
Gharga ನಿಮಗೆ each and every 5 minutes or 10 minutes ಒಂದು ಹೊಸ ಎಕ್ಸ್ಪೀರಿಯನ್ಸ್ ಹೇಳುತ್ತೆ, ಒಂದು ಹೊಸ ಕಥೆ ಹೇಳುತ್ತೆ. ನೀವು ಅನ್ಕೊಳ್ಳೋ ಕಥೆನ ಮತ್ತೆ ಸ್ಟೋರಿ ರೈಟರ್ ಆಗಿ ನಾವು ಬಂದು, ಇಲ್ಲ, ನೀನು ಅನ್ಕೊಂಡಿದ್ದು ತಪ್ಪು, ಇದು ಬೇರೆ ಅನ್ನಿ.
ಹ್ಞೂ, ನೈಸ್. ಮತ್ತೆ ಬೇರೆ ಇದೆ ಅಂತ.
ಅದು ಇಂಟರ್ವಲಲ್ಲೂ ಹೇಳ್ತೀವಿ.
ಕರೆಕ್ಟ್.
ಅದಾದ್ಮೇಲೆ ಮತ್ತೆ ಮುಂದೆ ಬಂದಾಗ, ನೋ ನೋ ನೋ, ಇಷ್ಟೊತ್ತವರೆಗೂ ಹೇಳಿದ ಒಂದು, ಇನ್ನು ಮುಂದೆ ಆಗೋದು ಇನ್ನೊಂದು ಅನ್ನೋದು.
ಸೊ ಈಗ ಬರ್ತಿರೋದು ಒಂದು. ಓಹೋ,
ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಎವ್ರಿ 5-10 ಮಿನಿಟ್ಸ್ ಬರ್ತಾ ಇರುತ್ತೆ. ಆ ಹೊಸತನ ಘಾರ್ಗಾ ಸಿನಿಮಾದಲ್ಲಿದೆ.
ನೈಸ್. ಪ್ರೊಡ್ಯೂಸರ್ ಆಗಿ ನಿಮ್ಗೆ ಬಿಗ್ಗೆಸ್ಟ್ ಚಾಲೆಂಜ್ ಏನಾಯಿತು ಸರ್ ಸಿನಿಮಾದಲ್ಲಿ? ಬಿಗ್ಗೆಸ್ಟ್ ಚಾಲೆಂಜ್ ನಂದಿದ್ದು?
ಸರ್, ಆ ಥರ ಚಾಲೆಂಜ್ ಅಂದರೆ ಇವರು ಸೆಲೆಕ್ಟ್ ಮಾಡಿದ ಏರಿಯಾ ಎಲ್ಲ ಕಾಡು.
ಹ್ಞೂ ಹ್ಞೂ ಹ್ಞೂ. ಓಕೆ, ಫುಲ್ ಕಾರ್ಡಲ್ಲಿ.
ನಾವು ಹೋಗ್ಬಿಟ್ಟು ಎಲ್ಲ ಕಾಡಿಗೆ ಹೋಗಿ ಮಾತಾಡಿಕೊಂಡು ದುಡ್ಡು ಇಷ್ಟು ಅಂತ, ಅದು 15 ದಿವ್ಸಕ್ಕೆ ಇಷ್ಟು ಅಂತ ಕೊಟ್ಟು ಬಂದ್ಬಿಟ್ವಿ.
ಹ್ಞೂ.
ಇವನು ತೋರಿಸಿರೋ ಲೊಕೇಶನ್ ಎಲ್ಲ ಏನದು
ಹಾರ್ನ್ಬಿಲ್ ರಿಸರ್ವ್, ಟೈಗರ್ ರಿಸರ್ವ್.
ಅಲ್ಲ, ಟೈಗರ್ ರಿಸರ್ವು, ಪರ್ಮಿಷನೇ ಇಲ್ಲ ಅಂತಾರೆ.
ಓ, ಹ್ಞೂ.
ಹಣ ಅಲ್ಲಿಲ್ಲ ಅಂದರೆ ಆಗೋದೇ ಇಲ್ಲ ಸರ್ ಶೂಟಿಂಗ್ ಮಾಡೋಕ್ಕೆ, ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೆ ದುಡ್ಡು ಕೊಟ್ಬಿಡಿ, ದುಡ್ಡು ವಾಪಸ್ ಕೊಡೋಲ್ಲ ಗೌರ್ಮೆಂಟ್ಗೆ ಹೋದ್ಮೇಲೆ.
ಓಕೆ.
ಆ ಚಾಲೆಂಜ್ ಹೆಂಗೆ ಮಾಡಿದೆ ಅನ್ನೋದು ನನ್ನ ಒಬ್ಬನಿಗೆ ಗೊತ್ತು, ಇವನಿಗೆ ಗೊತ್ತು.
ಹೆವಿ ರಿಸ್ಕ್, ವೀಕ್ಷಕರೇ ಕೇಳಿ. <laughs>
ಅಂದರೆ ಸರ್, ಏನಾಯಿತು, ನಾವು ಹಿಂಗೆ ಹೋದಾಗ ಸರ್ಗೊಬ್ರು ಮ್ಯೂಚುವಲ್ ಫೋಟೋಗ್ರಾಫರ್ ಯಾರೋ ಇದ್ರು ಸರ್.
ಹ್ಞೂ
ನಾನು ಸರ್ ಮತ್ತು ಅವರು ಲೊಕೇಶನ್ ಅಂಟ್ಕೋದಾಗ, ನನಗೆ ರೆಗ್ಯುಲರ್ ಸಿನಿಮಾ ಲೊಕೇಶನ್ಸ್ ಬೇಡ, ಶೋ ಮಿ ಸಮಥಿಂಗ್ ಯೂನಿಕ್ ಅಂತ ಅಂತೀನಿ.
ಹ್ಞೂ
ಸೊ ಅವ್ರಿಗೆ ಏನು ಜೋಶ್ ಅಂತ ಗೊತ್ತಿಲ್ಲ, he showed some extraordinary locations in Dandeli.
ಹ್ಞೂ ಹ್ಞೂ ಹ್ಞೂ
So ನಾವು ಅದು ಒಳಗಡೆ ಎಲ್ಲ ಹೋಗ್ತೀವಿ, I lock this, ಈ ಲೊಕೇಶನ್, ಈ ಲೊಕೇಶನ್, ಈ ಲೊಕೇಶನ್ ಅಂತ.
ಹ್ಞೂ.
ಇವ್ರು ಆಸ್ ಪರ್ the plan ಇಲ್ಲಿ ಬರ್ತಾರೆ, ವಾರ್ತಾ ಇಲಾಖೆ ಲೆಟರ್ ತಗೊಂಡು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಪರ್ಮಿಷನ್ ತಗೊಂಡು will go there. ಅಲ್ಲಿಗೆ ನಾವು ಹೋದಾಗ will come to know you are not supposed to shoot there.
oh,
ನೀವು ತಂದಿರೋ ಪರ್ಮಿಷನ್, ಸಾಯಿ ಕುಮಾರ್
ಫುಲ್ ಟೀಮ್ ಬಂದಿದ್ದಾರೆ.
ಬೇಡ.
ಸರ್, ಅರುಣ್ ಸಾಗರ್ ಅವರು ಎಲ್ಲ ಪ್ರತಿಯೊಬ್ರು ಅಲ್ಲಿದ್ದೀವಿ ನಾವು.
ನಾವು ಸಾಯಂಕಾಲ ರೀಚ್ ಆಗಿದ್ದೀವಿ, ಬೆಳಿಗ್ಗೆ ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲ ಹೊರಟಿದ್ದಾರೆ ಬಿಡಿ.
ಆಲ್ಮೋಸ್ಟ್
ಓಕೆ.
ಬೆಳಗ್ಗೆ ಶೂಟಿಂಗ್ ಸ್ಟಾರ್ಟ್ ಆಗಬೇಕು.
ಹ್ಞೂ.
ಒಂದಿನ ಬಿಫೋರ್ ಗೊತ್ತಾಗುತ್ತೆ ಇದು ಪರ್ಮಿಷನ್ ಸಿಕ್ಕಲ್ಲ, ಕೊಡಲ್ಲ ಅಂತ.
ಬಟ್ ದುಡ್ಡೆಲ್ಲ ಕೊಟ್ಬಿಟ್ಟಿದ್ದೀರಿ.
ಎಲ್ಲ ದುಡ್ಡು ಕೊಟ್ಬಿಟ್ಟಿದ್ದೀನಿ. ಬಟ್ We made there only.
Nice.
That is the thing ಅಷ್ಟೇ. ಈ ಥರ ಇದು ಒಂದು, ಈ ಥರ ಬೇಕಾದಷ್ಟಿದೆ ಗುರುವೆ. ಅಗೋರಿ ಸಾಂಗ್ ಮಾಡಬೇಕಾದ್ರೆ 200 ಅಡಿಗೆ 200 ಅಡಿ ಗ್ರೀನ್ ಮ್ಯಾಟ್ ಸ್ಟುಡಿಯೋ ಹೆಂಗೆ ಮಾಡೋಕ್ಕಾಗತ್ತೆ?
ಹ್ಞೂ ಕಷ್ಟ,
ಔಟ್ಡೋರ್ಲಿ ಗ್ರೀನ್ ಮ್ಯಾಟ್ ಸ್ಟುಡಿಯೋ ಹೆಂಗೆ ಮಾಡ್ತೀರಾ?
ದೊಡ್ಡದು.
ಹೆಂಗೆ ಕಟ್ತೀರಾ? ಕಟ್ಟಿದ್ರೆ ಬಿದ್ದೋಗ್ತಾ ಇತ್ತು. ಅದ್ರ ಒಳಗಡೆ ಏನೇನೋ ಮಾಡಿ ಕೊನೆಗೆ ಸ್ಕ್ಯಾಫೋಲ್ಡಿಂಗ್ ಮಾಡಿಸಿ ಅದನ್ನು ಮಾಡಿ ಇದನ್ನು ಮಾಡಿ ಮಾಡಿಸ್ಕೊಟ್ವಿ ಅದನ್ನು. ಅಗೋರಿ ಸಾಂಗ್ ಟೋಟ್ಲಿ CGನೇ ಅದು.
ಹ್ಞೂ ಓಕೆ. ಸೊ ಘಾರ್ಗಾ ಚಿತ್ರ, ಸೊ ಜನ ಈ ಚಿತ್ರದ ಏನು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಈ ಥರ ಎಕ್ಸ್ಪೆಕ್ಟೇಷನ್ ಡಿಫ್ರೆಂಟ್ ಆಗಿದೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಏನಿರ್ಬೋದು ಅವ್ರ ಹತ್ರ ನಿಮ್ಮ ವಿಷನಲ್ಲಿ?
ಸರ್, ನನ್ನ ವಿಷನಲ್ಲಿ ನಾನು ಈಗ recent days, like you take around ಒಂದು 10-15 ಇಯರ್ಸಲ್ಲಿ ನಾವು ಏನು ಸಿನಿಮಾಸ್ ನೋಡ್ಕೊಂಡು ಬಂದ್ವಿ.
ಹ್ಞೂ
ಸಿ, ನಾನೇನೋ ಯುನಿಕ್ ಮಾಡ್ಬಿಟ್ಟಿದ್ದೀನಿ, ಬೇರೆ ಮಾಡಿದ್ದು.
ಹ್ಞೂ
ಸೊ ಈ ಎಕ್ಸ್ಪೀರಿಯನ್ಸ್ ಏನು ನಿಮ್ಗೆ ಸಿಕ್ಕಿಲ್ಲ, ಆ ಎಕ್ಸ್ಪೀರಿಯನ್ಸ್ ನಿಮಗೆ ಗಾರ್ಗದಲ್ಲಿ ಸಿಗುತ್ತೆ ಸರ್.
ಸಿಗುತ್ತೆ.
ಅದು ತುಂಬ ಕಾನ್ಫಿಡೆಂಟಲ್ಲಿ ನಾನು ಹೇಳ್ತೀನಿ. So each and every bit you will feel that ಈ ಒಂದು ಜಾನರ್ ಫಿಲಮು, ಈ ಒಂದು ಸಬ್ಜೆಕ್ಟು, ಇಲ್ಲ ನಾವು ತುಂಬ ವರ್ಷ ಆಗಿತ್ತು ಈ ಥರ ನೋಡಿ, ಓ ಒಳ್ಳೆ ಮಜಾ ಕೊಟ್ಟಪ್ಪ ಡೈರೆಕ್ಟ್ರು ಅಂತ 100% ಹೇಳ್ತಾರೆ sir.
Nice nice. Sir, director sir ನಿಮ್ಮ ಹತ್ರ ಸ್ಟೋರಿ ಪಿಚ್ ಮಾಡಿದಾಗ ನಿಮ್ಗೇನು ಎಕ್ಸೈಟ್ಮೆಂಟ್ ಇತ್ತು? ಈ ಥರ ನನಗೆ ಡಿಫ್ರೆಂಟಾಗಿ ಕಾಣಿಸ್ತು ಈ ಸ್ಟೋರಿ ಅನ್ನೋದ್ರಲ್ಲಿ ಏನಾದರೂ ಇತ್ತಾ ಸರ್ ಎಕ್ಸೈಟ್ಮೆಂಟ್ಸು?
ಅವನ ಲೈನ್ ಹೇಳೋವಾಗಲೇ ಗೊತ್ತಾಯ್ತು ನನಗೆ, ಏ ಇಲ್ಲಿ ಸಮಥಿಂಗ್ is there ಅಂತ,
So okay
ಏನೋ ಇದೆ ಮಾಡ್ಬೋದು ನಾವು ಅಂತ ಅನ್ನಿಸ್ತು ನನಗೆ.
okay okay
ಸುಮಾರು ಸ್ಟೋರಿ ಕೇಳ್ತಾನೆ ಇರ್ತೀನಿ, but ಇವ್ನು ಹೇಳ್ದಾಗ ಇಲ್ಲ ಏನೋ ಇದೆ ಮಾಡೋಣ ಅಂತ ಆ ಗ್ಯಾರಂಟಿಗೇ ನಾನು ಪ್ಲ್ಯಾನ್ ಮಾಡಿದ್ದು.
okay. D boss ಅಂದ್ರೇ ಪವರು, ಪವರ್ ಅಂದರೆ ಡಿ ಬಾಸ್. ಈಗಾಗಲೇ ಗೊತ್ತಿರುತ್ತೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮಗೆ. ಸೊ ಇವಾಗ ನಾನು ಒಂದೇ ರೂಮರ್ಸ್ ನಾನು ಕೇಳಿರೋದು. ಸೊ ಇವಾಗ ಇದರಲ್ಲಿ ಡಿ ಬಾಸ್ ಅವ್ರದ್ದು ಕ್ಯಾಮಿಯೋ ಸೀನ್ ಇದೆ ಅಂತ ಕೇಳ್ಪಟ್ಟೆ. ಸೊ ಡಿ ಬಾಸ್ ಅಂದರೆ ಬಂದರೆ ಸಾಕು ಅವ್ರ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾರೆ. ಸೊ ಇದರಲ್ಲಿ ಡಿ ಬಾಸ್ ಅವ್ರ ಕ್ಯಾಮಿಯೋ ಸೀನ್ ಇದೆಯಾ?
ಸರ್, ಫಸ್ಟ್ ಆಫ್ ಆಲ್ ನಾನೊಬ್ಬ ಡಿ ಬಾಸ್ ಅಭಿಮಾನಿ ಸರ್.
ಓಕೆ
ನಾನು ಮೈಸೂರು ಬೆಳೆದಿರೋಂಥ ಹುಡುಗ.
ಓಕೆ
ಸೊ ನಾನು ಅವ್ರದ್ದು ಮನೆ ನೀತಿ ಮಾರ್ಗಲ್ಲಿ ಏನಿದೆ ರೋಡ್, ಪೋಸ್ಟ್ ಆಫೀಸ್ ರೋಡು, ಅದೇ ರೋಡಲ್ಲಿ ನಮ್ಮದು ಮನೆ ಇರೋದು.
ಓಕೆ, ಸಂತೋಷ.
ಈಗಲೂ ನಮ್ಮ ಮನೆ ಅಲ್ಲೇ ಇರೋದು. ಸೊ ಚಿಕ್ಕ ವಯಸ್ಸಿಂದ ನಾನು ಅವ್ರನ್ನ ನೋಡ್ಕೊಂಡು ಬೆಳೆದಿರೋಂಥ ಹುಡುಗ. ಸೊ ಒಂದು ಆಸೆ ಇತ್ತು ಸರ್, ಡಿ ಬಾಸ್ಗೆ ಒಂದು ಏನಾದ್ರು ಡೆಡಿಕೇಟ್ ಮಾಡಬೇಕು, ಒಂದು ಸಾಂಗ್ ಥರ ಮಾಡಬೇಕು ಅಂತ. ಹೌದು, ನಾವು ಡಿ ಬಾಸ್ ಸರ್ಗೋಸ್ಕರ ಒಂದು ಸಾಂಗ್ ಮಾಡಿದ್ದೀವಿ, ಅವ್ರ ಫ್ಯಾನ್ಸ್ಗೋಸ್ಕರ ಒಂದು ಒಳ್ಳೆ ಸೆಲೆಬ್ರೇಷನ್ಗೋಸ್ಕರ ಅಂತ ಒಂದು ಸಾಂಗ್ ಮಾಡಿದ್ವಿ. ಇದೆಯೋ ಇಲ್ವೋ ಅದೆಲ್ಲ ನೀವು ಥಿಯೇಟ್ರಿಗೆ ಬಂದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಸರ್.
ಓಕೆ, ಪ್ರೊಡ್ಯೂಸರ್ನ ಕ್ರಿಯೇಟಿವಿಟಿ ಎಷ್ಟು ನಿಮಗೆ ಇಂಪ್ರೆಸ್ ಆಗಿರೋದು? ಅದು ಕ್ರಿಯೇಟಿವಿಟಿ ಆಗಿರ್ಬೋದು ಅವ್ರದ್ದು.
ಕ್ರಿಯೇಟಿವಿಟಿ ಅನ್ನೋಕ್ಕಿಂತ ಆ ಮಾಸ್ಟರ್ ಮೈಂಡ್ ಬೇಕಾಗುತ್ತೆ ಸರ್ ಒಬ್ಬ ಡೈರೆಕ್ಟರ್ಗೆ.
ಓಕೆ. ಹ್ಞೂ
ಕ್ರಿಯೇಟಿವಿಟಿಗೆ ಈಗ ಡೈರೆಕ್ಟರ್ ಇರ್ತಾನೆ, ಅದಕ್ಕೆ ನಮಗೆ ದುಡ್ಡು ಕೊಟ್ಟಿರ್ತಾರೆ, ನಮ್ಮನ್ನ ಅಪಾಯಿಂಟ್ ಮಾಡಿರ್ತಾರೆ ಅವರು.
ಕರೆಕ್ಟ್.
ಸೊ is the owner.
ಹ್ಞೂ
ಈಗ ಅವರು ನನ್ನ ಒಬ್ಬ ಅಪಾಯಿಂಟ್ ಮಾಡೋಣ, ಒಬ್ಬ ಇಂಜಿನಿಯರ್ನಾಗ ಒಂದು ಒಳ್ಳೆ ಮನೆ ಕಟ್ಕೊಡ್ಬೇಕಪ್ಪ.
ಹ್ಞೂ
ಸೊ ನನಗೆ ಬೇಕಾದಾಗ ನನಗೆ ಸಿಮೆಂಟು, ಮರಳು, ಇಟ್ಟಿಗೆ ಅದೆಲ್ಲ ಟೈಮ್ ಟೈಮ್ಗೆ ಬರಬೇಕು ಸರ್, ಲೇಬರ್ಸ್ ಆಗಲಿ ಪ್ರತಿಯೊಬ್ಬರು ಆಗಲಿ.
ನಿಜ.
ಆಗ ಒಬ್ಬ ಇಂಜಿನಿಯರ್ ಒಂದು ಒಳ್ಳೆ ಮನೆ ಕಟ್ಬೋದು.
ಹ್ಞೂ
ಸೊ ನನಗೆ ಅದರಲ್ಲಿ ಆ ಮಾಸ್ಟರ್ ಮೈಂಡ್ ನಂಗೆ ಹೆಂಗಿತ್ತು ಅಂತಂದರೆ, what I required for the complete sequence ಅದು ನಂಗೆ ಮುಂಚೆ ಪ್ರೊವೈಡ್ ಆಗೋದು, ಆನ್ ಟೈಮ್ ಪ್ರೊವೈಡ್ ಆಗೋದು.
okay.
So that made things easier. For example, ಈಗ ಸ್ಟಾರ್ ಕ್ಯಾಸ್ಟ್ ಇವತ್ತು ಟ್ರೈಲರ್ ನಾವು ಕಂಪ್ಲೀಟ್ಲಿ ಎಲ್ಲರೂ ಹೊಸಬ್ರು ಆಗ್ಬಿಟ್ಟಿದ್ದಾರೆ. I don't know ಅದು ಅಷ್ಟು ಇಂಟ್ರೆಸ್ಟಿಂಗ್ ಅನಿಸ್ತಾ ಇತ್ತಾ ಇಲ್ವೋ ಅಂತ.
ಹ್ಞೂ
ಬಟ್ ಆ ಒಂದು ಸ್ಟಾರ್ ಕ್ಯಾಸ್ಟ್ ನನಗೆ ಕೊಟ್ಟಿದ್ದಕ್ಕೆ ಆ ನನ್ನ ಮೇಕಿಂಗ್ ಸ್ಕಿಲ್ಸು ನಿಮಗೆ ಕಾಣಿಸ್ತಾ ಇರೋದು. End of the day artist ಬಂದು ಅದು ಪರ್ಫಾರ್ಮ್ ಮಾಡಿದಾಗಲೇ ಒಬ್ಬ ಡೈರೆಕ್ಟರ್ ಕೆಪಾಸಿಟಿ ಗೊತ್ತಾಗುತ್ತೆ ಸರ್.
ಗೊತ್ತಾಗೋದು.
So it's a give and take policy. Artist ಸರಿಗೆ ಪರ್ಫಾರ್ಮ್ ಮಾಡಿಲ್ಲ ಅಂದರೆ ಡೈರೆಕ್ಟರ್ ಕೆಲಸ ಕಾಣಲ್ಲ ಸರ್.
ಕಷ್ಟ.
ಸೊ ಡೈರೆಕ್ಟರ್ ಕೆಲಸ ಆರ್ಟಿಸ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ
ಸೊ ನಂಗೆ ಆರ್ಟಿಸ್ಟ್ ನಂಗೆ ಕೊಡ್ತಾರೆ sir.
Okay,
I believe in performance oriented scenes sir. So ನನಗೆ ಒಬ್ಬ ಆರ್ಟಿಸ್ಟ್ ಪರ್ಫಾರ್ಮ್ ಮಾಡಿದ್ರೆ ನನ್ನ ಸೀನ್ ಚೆನ್ನಾಗಿ ಬರೋದು.
ಕಷ್ಟ.
ಸೊ ಅಲ್ಲಿ ಡೈರೆಕ್ಟರ್ ಚೆನ್ನಾಗಿ ತೆಗ್ದಿದ್ದಾರೆ. ನಾನು ಆರ್ಟಿಸ್ಟ್ ಪರ್ಫಾರ್ಮ್ ಮಾಡಿಲ್ಲ ಅಂದರೆ ಸರ್, ಡೈರೆಕ್ಟರ್ ಏನು ಕಿದ್ದಬಾಕ್ರು ಏನು ಮಾಡೋಕ್ಕಾಗಲ್ಲ sir. Artist is very important
Complete ಸಿನಿಮಾದಲ್ಲಿ ನಿಮ್ಗೊಂದು ಶಾರ್ಟ್ ಚಾಲೆಂಜಿಂಗ್ ಅನ್ಸಿದ್ದು ಯಾವುದು ಸರ್? ಯಾವ ಒಂದು ಸೀನ್ ತುಂಬ ಚಾಲೆಂಜಿಂಗ್ ಅನ್ಸ್ಬಿಡ್ತು?
ಸರ್. ಒಂದು ಸೀಕ್ವೆನ್ಸ್ ಲೈಕ್ ಅವ ನಾನು ಅದೇ ಈ ಅಗೋರಿದು ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಒಂದಿತ್ತು.
ಓಕೆ,
ಸಾಯಿ ಕುಮಾರ್ ಸರ್ದೆಲ್ಲ ಸೀಕ್ವೆನ್ಸ್ ಶೂಟ್ ಮಾಡ್ತಾ ಇದೀವಿ. ಆರ್ಟ್ ಡಿಪಾರ್ಟ್ಮೆಂಟ್ ರೋಡ್ ಬರ್ತಾ ಹಣ ಸೆಟ್ ಬಿದ್ದೋಗ್ತಾ ಇದೆ ಅಣ್ಣ.
ಓ,
ನಂದು ಇನ್ನೊಂದು ಆಲ್ಮೋಸ್ಟ್ 2 ಅವರ್ಸ್ ಸೀಕ್ವೆನ್ಸ್, ಅದು climax sequence. I have to shoot it. ಬಿದ್ದೋದ್ರೆ ನಾವು ರೀಸೆಟ್ ಮಾಡೋಕ್ಕಾಗಲ್ಲ, ಅಷ್ಟು ದುಡ್ಡು ಹಾಕ್ಬಿಟ್ಟಿದೀವಿ ನಾವು ಆಲ್ರೆಡಿ.
ಮಾಡೋಕ್ಕಾಗಲ್ಲ. ಕರೆಕ್ಟ್,
ನಮ್ದು ಏನು ದೊಡ್ಡ ಸ್ಟಾರ್ ಸಿನಿಮಾ ಅಪ್ಪ, ಎಷ್ಟು ದುಡ್ಡು ಹೋದ್ರೂ ಪರವಾಗಿಲ್ಲ ನಾವು ರಿಕವರ್ ಹಂಗಲ್ಲ. ಸೊ ಒಂದು ಪ್ಲಾನಿಂಗಲ್ಲಿ ನೀಟಾಗಿ ಮಾಡ್ತಾ ಇದೀವಿ. ಸೆಟ್ ಎದ್ಬಿಟ್ಟಿದೆ ಸರ್, ಇನ್ನೂ ರೆಡಿ. ಇಲ್ಲಿ ನಾವು ಒಂದು 150-200 ಜನ ಇದ್ದೀವಿ. ಬಿದ್ದರೆ ಎಷ್ಟು ಏನು ಬೇಕಾದ್ರೂ ಆಗ್ಬೋದು. ಅಲ್ಲಿ ಎದುರುಗಡೆ ಒಂದು ಶಿವಲಿಂಗ ಇರುತ್ತೆ ಸರ್. ನಾನು ಆ ದೇವ್ರನ್ನ ಬೇಡೋದು ಒಂದೇ, ಇನ್ನು 2 ಅವರ್ ಕೊಡು ನನಗೆ, ಇನ್ನೇನು ಕೇಳಲ್ಲ, ಮುಗಿಸ್ಬಿಡ್ತೀನಿ.
ಮುಗಿಸ್ಬಿಡ್ತೀನಿ.
2 ಅವರ್ ಏನು ತೊಂದರೆ ಆಗ್ದಂಗೆ ಮಾಡೋಂಬಿಟ್ಟು ಆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಆ ಶಾರ್ಟ್ ಇಡ್ತೀನಿ ಸರ್.
ಹ್ಞೂ,
ಬಟ್ ನಾವು ಬಿಚ್ಚೋರ್ಗು ಸೆಟ್ ಏನೂ ಆಗಲಿಲ್ಲ ಸರ್. ನಾನು ಹಂಗೆ.
ನೈಸ್. ಆಶೀರ್ವಾದ ಇತ್ತು ದೇವ್ರ ನಿಮ್ಮ ಮೇಲೆ.
So that I felt challenging ಅಂತ. ಅಂದರೆ ಬೀಳ್ತಾ ಇದೆ ಅನ್ನೋದು ಒಂದು ಕಾನ್ಷಿಯಸ್ ಅಲ್ಲಿರುತ್ತೆ, ಇಲ್ಲಿ ಶಾರ್ಟ್ ನಂದು ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಅದು ಚೆನ್ನಾಗಿ ತೆಗಿಬೇಕು ಅನ್ನೋದಿರುತ್ತೆ.
ಹ್ಞೂ,
ಎರಡನ್ನೂ ಹ್ಯಾಂಡಲ್ ಮಾಡೋದು ಸರ್. ಅಲ್ಲಿ ಸ್ವಲ್ಪ ನಾನು ಇಂಟರ್ನಲ್ ಪ್ರೆಷರ್ ತೊಗೊಂಡೆ.
ಕಷ್ಟ ಆಗುತ್ತೆ. ಓಕೆ, ಸಾಕಷ್ಟು ಚಿತ್ರ ನೆಕ್ಸ್ಟ್ ಮಂತಲ್ಲಿ ರಿಲೀಸ್ ಆಗ್ತಾ ಇದೆ, ನಿಮ್ಗೆ ಗೊತ್ತಿರಬೇಕು. ಸಾಕಷ್ಟು ಲೈಕ್ ದೊಡ್ಡ ಬಿಗ್ ಬಿಗ್ ಫಿಲ್ಮ್ಸ್ ಎಲ್ಲ ರಿಲೀಸ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಏನಾದರೂ ಹೇಳೋದಾದರೆ, ಸೊ ಚಿತ್ರ ಕೂಡ 6th February release ಆಗ್ತಾ ಇದೆ.
ಯಾವುದು?
ಸಾಕಷ್ಟು ಮೂವೀಸ್ ನೆಕ್ಸ್ಟ್ ಮಂತಲ್ಲಿ ರಿಲೀಸ್ ಆಗ್ತಾ ಇದೆ.
ಅಲ್ಲ, ಸಿ, ಎಲ್ಲರೂ ಬರ್ತಾರೆ, ಯಾವ್ದು ಚೆನ್ನಾಗಿದೆಯೋ ಅದು ನಿಂತ್ಕೊಳ್ಳುತ್ತೆ, ಇಲ್ಲಾಂದರೆ ಹೋಗಲ್ಲ.
ಹ್ಞೂ, ಓಕೆ
ಸಿಂಪಲ್ ವರ್ಡ್ಸಲ್ಲಿ ಹೇಳ್ಬೇಕು ಅಂದರೆ ಸರ್, ನೀವು ಆಗಲೇ ಒಂದು ಕೇಳಿದ್ರೆ ಒಬ್ರು ಸಾಂಗ್ ಮಾಡ್ತಾ ಇದೀವಿ ಅಂತ, ಅವ್ರ ಭಾಷೆಯಲ್ಲಿ ಹೇಳ್ಬೇಕು ಅಂದರೆ ಯುದ್ಧಕ್ಕೆ ನಿಂತ ಮೇಲೆ ಸೈನಿಕರನ್ನ ಲೆಕ್ಕ ಹಾಕ್ತಾರೆ ಸರ್, ನಾವು ಲೆಕ್ಕ ಹಾಕ್ತಾ ಇಲ್ಲ ಸರ್.
ಓಕೆ, ಹ್ಞೂ, ಲೆಕ್ಕ ಹಾಕಂಗಿಲ್ಲ, ಒಂದೇ ಲೈನ್ ಬಾಸ್ದು. ಓಕೆ, ಎಲ್ಲೆಲ್ಲ ಲೊಕೇಶನಲ್ಲಿ ಶೂಟ್ ಮಾಡಿ ಸರ್ ಜಾಸ್ತಿ? ಆಲ್ಮೋಸ್ಟ್ ಆಲ್ ಸೊ ಕರ್ನಾಟಕದಲ್ಲೇನಾ ಅಥವಾ ಲೈಕ್ ಮೇಜರ್ ಕರ್ನಾಟಕ?
ಸರ್ ಮೇಜರ್ ಕರ್ನಾಟಕನೇ ಸರ್. 99.9% ನಾವು ಕರ್ನಾಟಕದಲ್ಲೇ ಶೂಟ್ ಮಾಡಿರೋದು.
ಹ್ಞೂ,
ಆಗುಂಬೆ, ದಾಂಡೇಲಿ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರು, ಬ್ಯಾಂಗ್ಳೂರ್, ಈ ಥರ ತುಂಬ ಲೊಕೇಶನ್ ಶೂಟ್ ಮಾಡಿ
ಕಂಪ್ಲೀಟ್ ಶೂಟಿಂಗಿಂದ ಏನು ಕಲ್ತ್ಕೊಂಡ್ರಿ ಸರ್, ಒಂದು ಲೈನ್ ಹೇಳೋದಾದರೆ?
ಸರ್. ಒಂದು ಎಕ್ಸ್ಪೀರಿಯನ್ಸ್ ಸಿಕ್ತು ಸರ್.
ಓಕೆ,
ಯಾವ ಆರ್ಟಿಸ್ಟ್ನ ಬೇಕಾದ್ರೂ, ಎಂಥ ಸಿನಿಮಾ ಬೇಕಾದ್ರೂ, ಎಷ್ಟು ಸಾವಿರ ಕೋಟಿ ಸಿನಿಮಾ ಬೇಕಾದ್ರೂ ಮಾಡ್ಬೋದು ಅನ್ನೋ ಎಕ್ಸ್ಪೀರಿಯನ್ಸ್ ನನಗೆ ಈ ಸಿನಿಮಾಲಿ ಸಿಕ್ಕಿದೆ ಸರ್.
ಹ್ಞೂ, ಓಕೆ, ವಿಜುವಲ್ಸ್ ಮತ್ತು ಸ್ಟೋರಿ ಸರ್ ಎಷ್ಟು ಮ್ಯಾಚ್ ಆಗುತ್ತೆ ಅಂತ ನಿಮಗೆ ಅಂತ ಅನಿಸುತ್ತೆ? ಸೊ ನೋಡಿದಾಗಿಂದ ವಿಜುವಲ್ಸು ಮತ್ತು
ಹೇಳಿ.
ವಿಜುವಲ್ಸ್ ಆ್ಯಂಡ್ ಸ್ಟೋರಿ
ಸ್ಟೋರೀಸು
100% ಮ್ಯಾಚು. ಇವನೇನು ಸ್ಟೋರಿ ಹೇಳಿದ್ನೋ ಅದನ್ನೇ ಇದೆ ಅಲ್ಲಿ,
ಅದೇ ಇದೆ, ಏನು ಚೇಂಜಸ್ ಅಂತ ನಿಮ್ಗೆ ಅನಿಸ್ಲಿಲ್ಲ?
ಚಾನ್ಸೇ ಇಲ್ಲ. ಒಂದು ಶಾರ್ಟ್ ಕೂಡ ಚೇಂಜ್ ಆಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಮಾಡಿದ್ದಾನೆ.
ಓಕೆ, ಇವ ಚಿತ್ರದಲ್ಲಿ ಸರ್ ಏನಾದರೂ ಒಂದು ಎಮೋಷ್ನಲ್ ಸೀಕ್ವೆನ್ಸು the best, ಜನ ಇದು ನೋಡಲೇಬೇಕಾಗಿರೋದಂತ ಏನಾದರೂ ಒಂದು ಸಸ್ಪೆನ್ಸ್ ಇಟ್ಟಿದ್ದೀರಾ, ಇದು ನೋಡಲೇಬೇಕು, ನೋಡಿದ್ಮೇಲೆ ಗೊತ್ತಾಗುತ್ತೆ ಅನ್ನೋ ಒಂದು ಸೀನ್ಸ್ ಏನಾದರೂ ಇದೆಯಾ? ಎಮೋಷ್ನಲ್ ಸೀನ್ಸ್ ಆಗಿರ್ಬೋದು.
ಇದೆ ಸರ್, ನೋಡಿದಾಗ ಗೊತ್ತಾಗತ್ತೆ.
ಓಕೆ,
ಸುಮಾರಿದೆ ಗುರುಳೆ, ಒಂದಲ್ಲ ಎರಡಲ್ಲ.
ತುಂಬ ಸಿಕ್ಕಾಪಟ್ಟೆ ಸೀಕ್ವೆನ್ಸಸ್.
Okay, youth advice ಮತ್ತು ಫ್ಯಾಮಿಲಿ ಅಡ್ವೈಸ್ಗೆ ಈ ಸೀನ್ಸ್ ಸ್ಪೆಷಲ್ ಅಂತ ಅನ್ಸೋದು ಯಾವುದು?
ಸರ್, ಯೂತ್
ಯೂತ್ ಮತ್ತು ಫ್ಯಾಮ್ಲಿಗೆ ಸೊ ಈ ಸೀನ್ ಕನೆಕ್ಟ್ ಆಗುತ್ತೆ ಇದು.
ಹಾಂ ಸರ್, ಒಂದು ಹಿಸ್ಟಾರಿಕಲ್ ಸ್ಟೋರಿ ಲೈನ್ ಹೇಳ್ತೀವಿ. ಅದು ಒಂದು ಫ್ಯಾಮಿಲಿ ಆಡಿಯನ್ಸ್ಗೂ ಮತ್ತು ಒಂದು ನಮ್ಮ ಸೀನಿಯರ್ ಆಡಿಯನ್ಸ್ಗೆ ಹೆಲ್ಪ್ ಆಗುತ್ತೆ.
ಓಕೆ.
ಮತ್ತು ಈಗಿರೋಂಥ ಒಂದು ಅಡ್ವೆಂಚರಸ್ ಡ್ರಾಮಾ ಮತ್ತು ಒಂದು ಥ್ರಿಲ್ಲು ಮತ್ತು ಒಂದು ಸೀಟ್ ಎಡ್ಜ್ ಎಕ್ಸ್ಪೀರಿಯನ್ಸು ಯೂತ್ಸ್ನ ಅಟ್ರಾಕ್ಟ್ ಮಾಡುತ್ತೆ ಸರ್.
ಓಕೆ, ಟೋಟಲ್ ಆಗಿ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ ಸರ್?
ಥಿಯೇಟ್ರ್ ಲಿಮಿಟ್ ಇಟ್ಕೊಂಡು ನಾವು 200, 300, 500 ಎಲ್ಲ ಇಲ್ಲ sir.
Okay.
50 theatres of single screen, 50 multiplex ಅಷ್ಟೇ.
Okay.
ಜಾಸ್ತಿ ಬಂದರೂ ನಾನು ಮಾಡೋಕ್ಕೋಗಲ್ಲ ಇಷ್ಟಕ್ಕೆ. But we have done the publicity worth of 300 centres.
Oh
300 ಸೆಂಟ್ರಿಗೆ ಏನು ಪಬ್ಲಿಸಿಟಿ ಮಾಡಬೇಕೋ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ.
nice.
Release ಮಾಡೋದು ಮಾತ್ರ ಕಡಿಮೆ.
ಓಕೆ.
ಗೊತ್ತಾಗಲಿ ಜನಕ್ಕೆ, ಆಮೇಲೆ ಬರಲಿ, ಆಮೇಲೆ ಇನ್ಕ್ರೀಸ್ ಮಾಡ್ಕೊಳ್ಳೋಣ.
ಅಂದರೆ we are expecting 50 centres ನಾವು ಏನು ಮಾಡ್ತೀವಿ ಅದು ಫುಲ್ ಆದರೆ ಸಾಕು ಸರ್ ನಮಗೆ.
Okay sir, thank you so much.
Thank you,
Thank you guys. ಇದೇ 6th ಫೆಬ್ಗೆ Chitra release ಆಗ್ತಾ ಇದೆ. ನಿಮ್ಮ ಚಿತ್ರ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರನ ವೀಕ್ಷಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Stop piracy and thank you so much. All the best to the team.
thank you.